Hi, hello, welcome back my channel friends. ಇವತ್ತು ಮಂಗಳವಾರ ಫೆಬ್ರವರಿ 4 ಕಾವೇರಿ ಕನ್ನಡ ಮೀಡಿಯಂ ಫುಲ್ಲು ಸಂಪೂರ್ಣವಾದ ಕತೆ ಏನಿದೆ ಅನ್ನೋದನ್ನು ಬನ್ನಿ ನೋಡೋಣ. ಫ್ರೆಂಡ್ಸ್, ಸಿಂಚುನ ಅಗಸ್ತ್ಯ ಸ್ಕೂಲಿಗೆ ಕರ್ಕೊಂಬಂದು ಬಿಟ್ಟು ಹೋಗಿರ್ತಾನೆ. ಸಿಂಚು ಎಲ್ರಿಗೂ ತನ್ನ ಫ್ರೆಂಡ್ಸ್ನ ಸುತ್ತು ಕೂರಿಸ್ಕೊಂಬಿಟ್ಟು ನಮ್ಮಪ್ಪ ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ಅಗಸ್ತ್ಯನ ಸ್ಟೋರಿ ಹೇಳ್ತಾ ಇರ್ತಾಳೆ. ನಿನ್ನೆ ಏನಾಯಿತು ಗೊತ್ತಾ, ಒಂದು ಹೀರೋ ನೀರಲ್ಲಿ ಬಿದ್ದುಬಿಟ್ಟ ಬಿದ್ದುಬಿಟ್ಟ ಅನ್ನೋಕ್ಕಿಂತ ನಾನೇ ಕರ್ಕೊಂಡೋಗಿದ್ದೆ, ಈಜಕ್ಕಾಗದೆ ಮರ್ತೋಗ್ಬಿಟ್ಟಿದ್ದಾನೆ, ಈಜಕ್ಕಾಗದೆ ಅಲ್ಲೇ ಮುಳುಗೋಗ್ತಾ ಇದ್ದ. ಆವಾಗ ಒಂದು ಹೀರೋಯಿನ್ ಎಂಟ್ರಿ ಆದ್ಲು ನೋಡಿ ಅಂತೇಳಿ ಈ ಥರ ಹೇಳ್ತಾ ಇರ್ತಾಳೆ. ಆಗ ಸಡನ್ನಾಗಿ ಕಾವೇರಿ ಬರ್ತಾಳೆ. ಯಾರದು ಯಾರದು ಅಂತಾರೆ ಈ ಮಕ್ಕಳೆಲ್ಲ ಕೂತ್ಕೊಂಡವರು. ಮಧ್ಯ ನಿಂತ್ಕೊಂಡ್ಬಿಟ್ಟು ಇವಳು ಹೇಳ್ತಾಳೆ, ಸುತ್ತಮುತ್ತ ಮಕ್ಕಳೆಲ್ಲ ಕೂತ್ಕೊಂಡಿರ್ತಾರೆ ಫ್ರೆಂಡ್ಸು, ಅವಳ ಫ್ರೆಂಡ್ಸು. ಯಾರದು ಹೀರೋಯಿನ್ನು ಅಂತಾರೆಲ್ಲ. ನಾ ಇನ್ಯಾರು, ನಮ್ಮ ಕಾವೇರಿ ಟೀಚರ್ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಕಾವೇರಿ ಟೀಚರು ಅವಳ ಮುಂದೆ ಬಂದು ನಿಂತ್ಕೊತಾರೆ. ಅವ್ರು ಹೇಳ್ತಾರೆ ಕಾವೇರಿ, ಏ ಅದನ್ನೆಲ್ಲ ಯಾಕೆ ಹೇಳ್ತಾ ಇದೀಯಾ, ಅದೆಲ್ಲ ಹೇಳಬಾರ್ದು ಅಂತ ಹೇಳ್ತಾಳೆ. ಇಲ್ಲ ಟೀಚರ್, ನಿಮಗೇನು ಗೊತ್ತು, ಇವಾಗ ನಿಮಗೊಂದು ಅವಾರ್ಡ್ ಕೊಡಬೇಕು ಗೊತ್ತಾ, ಅಷ್ಟು ಒಳ್ಳೆ ಕೆಲಸ ಮಾಡಿದ್ದೀರ ನೀವು, ಹೇಳಬಾರ್ದು ಅಂತ ಹೆಂಗೆ ಅಂತ ಹೇಳ್ತಿದ್ರಲ್ಲ, ಸುಮ್ಮನಿರಿ ಟೀಚರ್ ನೀವು, ನಾನು ಹೇಳಬೇಕು ಹೇಳ್ತೀನಿ ಅಂತ ಹೇಳಿಬಿಟ್ಟು ಅವ್ರಿಗೆ ಕಾವೇರಿ ಟೀಚರ್ಗೆ ಗದ್ರಿಬಿಟ್ಟು ಹೇಳ್ತಾಳೆ ಸಿಂಚು. ಅಷ್ಟರಲ್ಲಿ ಎಲ್ಲ ಟೀಚರ್ಸು ಬಂದು ಕೇಳಿಸ್ಕೊತಾ ಇರ್ತಾರೆ ಸೈಡಲ್ಲಿ. ಈ ಮಂಗು ಕೂಡ ಸೇಮ್ ಅದೇ ಟೈಮ್ಗೆ ಬರ್ತಾನೆ, ದೂರ ನಿಂತ್ಕೊಂಡ್ಬಿಟ್ಟು ಕೇಳಿಸ್ಕೊತಾ ಇರ್ತಾನೆ. ಯಪ್ಪ, ಇವಳು ಸಿಂಚು ಅನ್ನೋದು ಬಿಟ್ಟು ಪಿಂಚು ಅಂತ ಪಂಚು ಅಂತ ಹೇಳಬೇಕಾಗಿತ್ತು, ಅವರಪ್ಪನ್ನೇ ಪಂಚ್ ಮಾಡಿ ತಳ್ಳಿಬಿಟ್ಟಿದ್ದಾಳಲ್ಲ ಯಪ್ಪ ಅಂದ್ಕೊಂಡು ನಿಂತಿರ್ತಾನೆ ದೂರಲ್ಲಿ. ಇನ್ನು ಇವನ್ನೆಲ್ಲ ಹೇಳೋ ಸ್ಟೋರಿನ ಕೇಳ್ಕೊಂಡು ಈ ಕಡೆ ಬಂದುಬಿಟ್ಟು, ಏ ಏನು ಮಾಡ್ತಾಯಿದ್ದೀರಾ, ಓದೋದು ಬಿಟ್ಬಿಟ್ಟು ಕತೆ ಹೇಳ್ತಾ ಕೂತ್ಕೊಂಡಿದ್ಯಾ ಅಂತಾನೆ ಅವನು ಮಂಗು. ಇವಳು ಹೇಳ್ತಾಳೆ ಸಿಂಚು, ಅಯ್ಯೋ ಮಂಗು ಸರ್, ಕತೆ ನಮ್ಮ ಅಪ್ಪನ ಕತೆ, ನೀರಲ್ಲಿ ಬಿದ್ದು ಒದ್ದಾಡ್ತಿದ್ದ, ನಮ್ಮ ಕಾವೇರಿ ಟೀಚರೇ ಕಾಪಾಡಿದ್ರು ಗೊತ್ತಾ, ನಮ್ಮ ಕಾವೇರಿ ಟೀಚರೇ ಕೂಸುಮರಿ ಮಾಡಿ ಕರ್ಕೊಂಬಂದು ಎತ್ಕೊಂಬಂದರು ನಮ್ಮ ಮನೆವರೆಗೂ, ಮತ್ತು ಡಾರ್ಲಿಂಗ್ ಅಂದರು ನಮ್ಮಪ್ಪ ಕಾವೇರಿ ಟೀಚರ್ಗೆ ಅಂತ ಹೇಳ್ಬಿಡ್ತಾಳೆ. ಅವನಿಗೂ ಜಲಸ್ ಫೀಲು ಉರಿದೋಗುತ್ತೆ. ಇನ್ನು ಅಲ್ಲಿಂದ ಅಲ್ಲೇ ಎದೆ ಹಿಡ್ಕೊಂಡು ಬಿದ್ದುಬಿಡ್ತಾನೆ ಕೆಳಗಡೆ. ಆಮೇಲೆ ಎಲ್ಲ ಟೀಚರ್ಸೂ ಕಾವೇರಿ ಮತ್ತು ಇನ್ನು ಮಿಕ್ಕಿದವರು ಒಂದು 3 ಜನ ಟೀಚರ್ಸು ಎತ್ಕೊಂಡೋಗಿ ಅಲ್ಲಿ ಮಲಗಿಸ್ತಾರೆ ರೂಮಲ್ಲಿ.
ಮಲಗಿಸ್ತಾರೆ. ಆಮೇಲೆ ನೀರು ಹಾಕ್ಬಿಟ್ಟು ಸಾರ್ ಸಾರ್ ಕಮಂಗಿ ಸಾರ್ ಸಾರ್ ಅಂತ ಎಲ್ಲ ಇದು ಮಾಡ್ತಾರೆ, ಎಚ್ಚರ ಮಾಡ್ತಾರೆ. ಅಯ್ಯೋ ನಾನು ಎಲ್ಲಿದ್ದೀನಿ ಕಾವೇರಿ, ನೀವು ಇಲ್ಲಿ ನಾನು ಇಲ್ಲಿ ಅಂದ್ಕೊಂಡು ಇದು ನೆನಪಿಸ್ಕೊತಾನೆ. ಆಮೇಲೆ ಎಲ್ಲ ಟೀಚರ್ಸ್ಗೆ ಹೇಳ್ತಾನೆ, ನೀವೆಲ್ಲ ಯಾಕೆ ಇಲ್ಲಿದ್ದೀರಾ, ಹೋಗಿ ಹೋಗಿ, ನನಗೇನಾಗಿದೆ, ನಾನು ಆರಾಮಾಗಿದ್ದೀನಿ ಹೋಗಿ ಅಂತಾನೆ. ಇನ್ನು ಇವರು ಗಂಗಾ ಅನ್ನೋರು ಅಂದರೆ ಬೆಳಗ್ಗೆ ಆ ರೌಡಿ ಬೇಬಿ ಹೇಳ್ತಿರೋದನ್ನು ಕೇಳಿಸ್ಕೊಂಬಿಟ್ಟು ಇವನು ಪ್ರಜ್ಞೆ ತಪ್ಪಿ ಬಿದ್ದಿದ್ದಾನೆ ಅಂತಂದರೆ ಅಲ್ಲಿ ಏನೋ ನಡೆದಿರ್ಬೋದು ಅಂಥೇಳಿ ಇವ್ರು ಹೇಳ್ತಾರೆ. ಅಯ್ಯೋ ಕಾವೇರಿ, ಇನ್ನು ಇವ್ರಿಗೆ ಗೊತ್ತಾಗ್ಬಿಟ್ರೆ ಕತೆ ಮುಗೀತು ಅನ್ಕೋತಾರೆ, ಅಂದ್ಕೊತಾಳೆ ಅವಳು. ಅಯ್ಯಪ್ಪ ಗೊತ್ತಾಯ್ತಾ ಏನು ಕತೆ ಅಂತ ಅನ್ಕೋತಾಳೆ. ಆಮೇಲೆ ಇನ್ನೊಂದು ಟೀಚರ್ ಅವರೇ ಇನ್ನೊಬ್ರು ಇರ್ತಾರಲ್ಲ ಅವರು, ಸರ್ ನಿಮಗೆ ಬೇರೆ ಏನಾಗಿಲ್ಲ, ನಿಮಗೆ ಹುಷಾರೇನಿಲ್ಲ, ಬಟ್ ಏನೋ ಮನಸ್ಸಿನ ಕಾಯಿಲೆ ಬಂದಿರ್ಬೋದು, ನಿಮ್ಮ ಮನ್ಸಿಗೆ ಹುಷಾರಿಲ್ಲ ಅನಿಸುತ್ತೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಬನ್ನಿ ಅಂತ ಹೇಳ್ತಾಳೆ. ಇವು ಕಾವೇರಿನೂ ಹಂಗೆ ಹೇಳ್ತಾಳೆ, ಸರ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಬನ್ನಿ ಅಂತ ಹೇಳ್ತಾಳೆ. ಇನ್ನು ಸೇಮ್ ಅದೇ ಮತ್ತೆ ಸ್ವಲ್ಪ ಹೊತ್ತು ಕನ್ಸು ಕಾಣೋಕೆ ಶುರು ಮಾಡಿಬಿಡ್ತಾನೆ ಇವನು. ಅಲ್ಲ ಇಲ್ಲಿ ಏನು ಈ ಯಾರದು ಗಂಗಮ್ಮ ಟೀಚರು ಇವ್ರಿಗೇನೋ ದೆವ್ವ ಗಿವ್ವ ಹಿಡ್ದಿರ್ಬೋದು ಅಂತಿರ್ತಾರೆ. ಆವಾಗ ಇವಳು ದೆವ್ವ ಅಲ್ಲ ಅಂದ್ಬಿಟ್ಟು ಇವಳು ಸರ್ ಹುಷಾರಾಗಿದ್ದೀರಲ್ವಾ ಅಂತ ಹೇಳ್ತಾಳೆ ಕಾವೇರಿ, ಕೇಳ್ತಾಳೆ. ಆವಾಗ ನಾಚ್ಕೊಂಡು ಹಿಂಗೆ ತಲೆ ಮೇಲೆ ಎತ್ಬಿಟ್ಟು ಕಣ್ಣು ಮುಚ್ಕೊಂಡು ಕನ್ಸು ಕಾಣ್ತಾ ಇರ್ತಾನೆ. ಈ ಅರ್ಜುನ್ ಜಾಗದಲ್ಲಿ ನಾನು ಇದ್ದಿದ್ದರೆ ಕಾವೇರಿ ಟೀಚರ್ ನನ್ನನ್ನು ಹಿಂಗೆ ಎತ್ಕೊಂಡು ಬರ್ತಾಯಿದ್ರು ಅಂತ ಹೇಳ್ಬಿಟ್ಟು ಕನ್ಸು ಕಾಣ್ತಾನೆ. ನಾನು ನೀರಲ್ಲಿ ಬಿದ್ದಿರ್ತಿದ್ದೆ, ಕಾವೇರಿ ಟೀಚರ್ ಈ ಥರ ನನ್ನ ಎತ್ಕೊಂಡು ಬರ್ತಾಯಿದ್ರು ಅಂತೇಳ್ಬಿಟ್ಟು ಕನ್ಸು ಕಾಣ್ತಾನೆ. ಆಮೇಲೆ ಅಯ್ಯೋ ಈಗ ಏನೋ ಆಗಿದೆ ಅಂದ್ಬಿಟ್ಟು ಎಲ್ಲರೂ ರೆಸ್ಟ್ ಮಾಡಿ ಅಂತೇಳ್ಬಿಟ್ಟು ಹೋಗ್ತಾರೆ. ಅಲ್ಲೂ ಕೂಡ ಅಷ್ಟೇ ರೆಸ್ಟ್ ಮಾಡಿ ಅಂತ ಹೇಳಿದಾಗ ಅಲ್ಲೇ ಮಲ್ಕೊಂಡಿರ್ತಾನೆ. ಅಲ್ಲೂ ಅಷ್ಟೇ ಕಾವೇರಿ ಏನೋ ಹಳೆ ಓಲ್ಡ್ ಸಾಂಗ್ ರಾಜ್ಕುಮಾರ್ ಸಾಂಗ್ ಹಾಕಿ ಎಲ್ಲ ಟೀಚರ್ಸ್ ಎಲ್ಲ ಮಕ್ಕಳು ಅದೇ ಸ್ಕೂಲಲ್ಲಿ ಮಕ್ಕಳು ಸುತ್ತಮುತ್ತ ಇಟ್ಕೊಂಡು ಇವನು ಈ ಕಡೆಯಿಂದ ಓಡಿ ಬರೋದು, ಅವಳು ಆಪೋಸಿಟ್ ಕಾವೇರಿ ಓಡಿ ಬರೋದು, ಒಬ್ಬರೊಬ್ಬರು ಬಂದು ಒಬ್ಬರೊಬ್ರು ಇಬ್ಬರು ಒಬ್ರಿಗೋಸ್ಕರ ಒಬ್ಬರು ಓಡಿ ಬಂದು ಇದು ಮಾಡೋದು, ಆ ಥರ ಹಗ್ ಮಾಡೋದು, ನಿಂತ್ಕೊಂಡಿರ್ತಾರೆ ಎದುರು ಬದುರು ನಿಂತ್ಕೊಳ್ಳೋದು, ಈ ಥರ ಎಲ್ಲ ಕನ್ಸು ಕಾಣ್ತಾ ಇರ್ತಾನೆ. ಕಾವೇರಿ ಟೀಚರ್ ಕಾವೇರಿ ಡಾರ್ಲಿಂಗ್ ಅಂತ ಹೇಳ್ಬಿಟ್ಟು ಬಾ ಅಂತ ಹೇಳ್ಬಿಟ್ಟು ಹಿಂಗೆ ಕೈ ಅಗಲ ಮಾಡ್ತಾನೆ. ಆಗ ಅವಳು ಕಾವೇರಿ ಡಾರ್ಲಿಂಗ್ ಅಂದಿದ ತಕ್ಷಣ ಅವಳು ಕನಸಲ್ಲೂ ಕೂಡ ಓಡೋಗ್ಬಿಡ್ತಾಳೆ. ಚೆನ್ನಾಗಿದೆ ಮಾತ್ರ, ಸಖತ್ತಾಗಿದೆ ಇವತ್ತಿನ ಬರೀ ಕಮಂಗಿ ಇದೆ ಸ್ಟೋರಿ, ಸಖತ್ ಕಾಮಿಡಿಯಾಗಿದೆ.
ಇದು ಚೆನ್ನಾಗಿದೆ. ಆಮೇಲೆ ಅಯ್ಯೋ ಅವಳು ಓಡೋಗ್ತಾಳಲ್ಲ, ಅದನ್ನು ನೋಡಿಬಿಟ್ಟು ಇವನು ಎಚ್ಚರ ಆಗ್ತಾನೆ. ಅಯ್ಯೋ ಕಾವೇರಿ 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 ಅಂತೇಳ್ಬಿಟ್ಟು. ಆವಾಗ ಈ ಮ್ಯಾಥ್ಸ್ ಟೀಚರು, ಅಯ್ಯೋ ಸಾರ್ ಕಮಂಗಿ ಸಾರ್ ಏನಾಯಿತು ಅಂತ ಹೇಳ್ತಾರೆ. ಅಯ್ಯೋ ನೀವಾ ಲೆಕ್ಕಾಚಾರ ಅವರೇ, ನೀವೇನ್ರೀ ಅಂತಾನೆ ಇವನು ಕಮಂಗಿ. ಹ್ಞೂ ಹೌದು ನಾನೇ ಅಂತ ಹೇಳ್ತಾನೆ. ಹೆದರ್ಕೊಂಡು ಎದ್ದೇಳ್ತಾನಲ್ಲ, ಏನಾಯ್ತು ಸಾರ್ ಏನಾಯಿತು, ಬೆಳಗಿಂದ ನೋಡ್ತಾ ಇದ್ದೀನಿ, ಏನಾಯ್ತು ನಿಮಗೆ ಅಂತಾನೆ. ಅಯ್ಯೋ ಏನಿಲ್ಲ ಬಿಡಿ, ನೀವಾ, ನಾನು ಕಾವೇರಿ ಅವ್ರು ಅಂದ್ಕೊಂಡಿದ್ದೆ, ನೀವಾ ಅಂತಾನೆ. ಹಾಂ ಹೌದು, ಏನಾಯ್ತು ನಿಮಗೆ, ಈ ಥರ ಎಲ್ಲ ಇದ್ದೀರಲ್ಲ, ಏನಾಯ್ತು ನಿಮಗೆ, ಯಾಕೆ ಈ ಥರ ಆಡ್ತಾ ಇದ್ದೀರಾ ಅಂತ ಕೇಳ್ತಾನೆ ಅವನು. ಅಯ್ಯೋ ಒಂದು ಚಿಕ್ಕ ಪುಟ್ಟ ಹುಡುಗಿ ಬಂದುಬಿಟ್ಟು ನಾನು ಆರಾಮಾಗಿ ಹಕ್ಕಿ ಥರ ಹಾರಾಡ್ಕೊಂಡು ನಕ್ಕೊಂಡು ಖುಷಿಯಾಗಿದ್ದೆ. ಒಂದು ಪುಟ್ಟ ಹುಡುಗಿ ಬಂದುಬಿಟ್ಟು ನನ್ನ ಬಲೂನ್ ಥರ ಊದ್ಕೊಂಡು ಆರಾಮಾಗಿ ಹಾರಾಡ್ಕೊಂಡಿದ್ದೆ. ಒಂದು ಪುಟ್ಟ ಹುಡುಗಿ ಬಂದುಬಿಟ್ಟು ಆ ಬಲೂನ್ಗೆ ಪಿನ್ ಚುಚ್ಚಿಬಿಟ್ಲು ಅಂತ ಹೇಳ್ತಾನೆ. ಅಷ್ಟಕ್ಕೆ ಯಾಕೆ ಟೆನ್ಷನ್ ಮಾಡ್ಕೊತೀರಿ ಸಾರ್, ಪಿನ್ ಚುಚ್ಚಿದ್ರೆ ಹೋಗಿ ಪಂಚರ್ ಹಾಕ್ಸ್ಕೊಳ್ಳಿ ಅಂತಾನೆ ಅವನು. ಹಾಂ ಹೌದಲ್ಲ, ನಿನ್ನ ತಲೆಯಲ್ಲೂ ಬುದ್ಧಿ ಇದೆ ಅಂತ ಆಯಿತು, ಹೌದು ಅಂತೇಳ್ಬಿಟ್ಟು ಹಾಂ ನಾನು ಬಂದೆ ನಾನು ಬಂದೆ ಅಂತ ಹೋಗ್ತಾ ಇರ್ತಾನೆ. ಸಾರ್ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತಾನೆ ಅವನು. ಅಯ್ಯೋ ನೀನು ಕೊಟ್ಟಲ್ಲ ಪಂಚರ್ ಹಾಕಕ್ಕೆ ಹೋಗ್ತಾಯಿದ್ದೀನಿ, ಒಂದು ಬಂದೆ ಬಂದೆ ಅಂತಾನೆ ಅಂದ್ಕೊಂಡು ಹೋಗ್ತಿರ್ತಾನೆ. ಅಯ್ಯೋ ಮೊದಲೇ ಏನದು ಮೊದಲೇ ರಿಪೇರಿ, ಇನ್ನು ಇದ್ದಿದ್ದು ರಿಪೇರಿ ಮ್ಯಾಕ್ಸ್ ಪ್ರೋ ಅಂತ ಇವನು. ಅಯ್ಯಯ್ಯಪ್ಪ ಮ್ಯಾಥ್ಸ್ ಟೀಚರ್ ಅಲ್ಲ, ರಿಪೇರಿ ಮ್ಯಾಕ್ಸ್ ಪ್ರೋ ಅಂದ್ರೆ ಏನು, ಇದೇನು ಸ್ಯಾಮ್ಸಂಗ್ ಗ್ಯಾಲಕ್ಸಿ ಪ್ರೋ, ಆ್ಯಂಡ್ರಾಯ್ಡು ಏನದು ರೆಡ್ಮಿ ಪ್ರೋ ಅಂತೇಳಿ ಫೋನ್ಗಳು ಎಲ್ಲ ಹೆಸರು ಇರ್ತಾವಲ್ಲ, ಆ ಥರ ಹೇಳ್ತಿದ್ದಾನೆ ಇವನು. ಈ ಥರನೂ ಮಾತಾಡ್ಬೋದಾ ಅಂತ ಅನಿಸ್ಬಿಡುತ್ತೆ ನನಗೊಂಥರ. ಆದರೂ ಪರವಾಗಿಲ್ಲ, ಚೆನ್ನಾಗಿದೆ. ಇನ್ನು ಅದಾಯಿತು. ಇವನು ಹಾಂ ನಾನು ಹೋಗ್ತೀನಿ, ಕಾವೇರಿ ಟೀಚರ್ನ ಮಧ್ಯಾಹ್ನ ಊಟಕ್ಕೆ ಕರಿತೀನಿ, ಊಟಕ್ಕೆ ಬನ್ನಿ ಟೀಚರ್ ಇಬ್ಬರು ಊಟ ಮಾಡೋಣ ಅಂತ ಕರಿತೀನಿ, ನೋಡೋಣ ಬರ್ತಾರಾ ಅಂತ ಅಂದ್ಕೊಂಡ್ಬಿಟ್ಟು ಒಬ್ಬೊಬ್ಬನೇ ಮಾತಾಡ್ಕೊಂಬಿಟ್ಟು ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ನಮ್ಮ ಹೀರೋ ಬರ್ತಾನೆ, ಅಗಸ್ತ್ಯ ಬೈಕಲ್ಲಿ ಬಂದುಬಿಟ್ಟು ಇಳಿತಾನೆ. ಇನ್ನು ಇವಳು ಸಿಂಚು ಕೈ ಹಿಡ್ಕೊಂಡು ಕಾವೇರಿ ಫೋನ್ ನೋಡ್ತಾ ಇರ್ತಾಳೆ. ಕಾವೇರಿ ಕುತ್ಕೊಂಡಿದ್ದಿದ್ದ ಕಡೆ ಬರ್ತಾನೆ. ಆಗ ಸಡನ್ನಾಗಿ ಇವರಿಬ್ಬರು ಬರ್ತಿರೋದನ್ನು ನೋಡಿ ಅವನು ಮರೆಯಲ್ಲಿ ನಿಂತ್ಕೊಂಡ್ಬಿಡ್ತಾನೆ. ಅಯ್ಯಯ್ಯಪ್ಪ ಇವ್ರು ಬಂದ್ರಲ್ಲ ಅಂತ ಹೇಳ್ಬಿಟ್ಟು ನಿಂತ್ಕೊತಿರ್ತಾನೆ. ಇವ್ರು ಮಾತಾಡೋದನ್ನೆಲ್ಲ ಅಲ್ಲಿ ಹಿಂದೆ ನಿಂತ್ಕೊಂಡ್ಬಿಟ್ಟು ಕೇಳಿಸ್ಕೊತಾ ಇರ್ತಾನೆ, ಕೇಳಿಸ್ಕೊತಾ ಇರ್ತಾನೆ.
ಇನ್ನು ಅವರು ಆಮೇಲೆ ಮತ್ತೆ ಆ ಹುಡುಗಿ ಇನ್ನೊಬ್ರು ಯಾರೋ ಟೀಚರ್ ಬರ್ತಾರೆ. ಅದೇ ಹುಷಾರಿಲ್ಲ ನೀವು ರೆಸ್ಟ್ ಮಾಡಿ ಅಂತ ಹೇಳಿದ್ಲಲ್ಲ ಮೊದಲು, ಅವ್ರು ಬರ್ತಾರೆ. ಬಂದುಬಿಟ್ಟು, ಸಾರ್ ಏನು ಮಾಡ್ತಾಯಿದ್ದೀರಾ ಇಲ್ಲಿ, ಏನಾಯಿತು ನಿಮಗೆ ಅಂತ. ಏನಿಲ್ಲ, ನನಗೇನಾಗಿದೆ, ಯಾಕೆ ಈ ಥರ ಮುಖ ಎಲ್ಲ ಬಾಡೋಗಿದೆ ಅಂತ. ನನಗೇನಾಗಿದೆ, ಬೆಳಗ್ಗಿಂದ ಬಿಸಿಲಲ್ಲಿ ಗೆಣಸು ಕೆರಿತಾ ಇದ್ದೆ, ಅದಕ್ಕೋಸ್ಕರ ಮುಖ ಎಲ್ಲ ಬಾಡೋಗಿದೆ. ಏ ಹೋಗ್ರಿ, ಏನಿಲ್ಲ ನಾನು ಚೆನ್ನಾಗಿದ್ದೀನಿ ಅಂತ ಜೋರು ಮಾಡ್ತಾನೆ ಅವ್ರಿಗೆ. ಸರಿ ಸರಿ ಊಟ ಮಾಡಿದ್ದೀರಾ, ಬನ್ನಿ ಊಟ ಮಾಡೋಣ ಅಂತ. ಅಯ್ಯೋ ಇವಳ ಹತ್ರ ಸಿಕ್ಕಾಕೊಂಡ್ಬಿಟ್ರೆ ಏನದು ಎಣ್ಣೆ ಮೇಲೆ ಏನೋ ಬೆಂಕಿ ಸುರಿದಂಗೆ ಮಾಡ್ತಾಳೆ, ಬೇಡ ಇವಳ ಜೊತೆ ಹೋಗೋದು ಅಂತೇಳ್ಬಿಟ್ಟು ಎಸ್ಕೇಪ್ ಆಗೋಣ ಅಂತೇಳ್ಬಿಟ್ಟು ಅವಳಿಗೂ ಒಂದು ಫೋನಲ್ಲಿ ಮೆಸೇಜ್ ಬರುತ್ತೆ. ಅದು ನೋಡ್ಕೊಂಡು ನಿಂತ್ಕೊಂಡಿರ್ತಾಳೆ. ಇವನು ಸಡನ್ ಸಾವಕಾಶ ನಿಧಾನಕ್ಕೆ ಹೋಗಿ ಎಸ್ಕೇಪ್ ಆಗಿಬಿಡ್ತಾನೆ. ಆಮೇಲೆ ಅವಳು ಯಾರೋ ಮೆಸೇಜ್ ಬರುತ್ತೆ ಅವಳಿಗೆ, ಫ್ರೀ ಇದ್ದರೆ ಕಾಲ್ ಮಾಡು ಅಂತೇಳ್ಬಿಟ್ಟು ಮೆಸೇಜ್ ಬರುತ್ತೆ. ಅದನ್ನೇ ನೋಡ್ಕೊಂಡು ನಕ್ಕೊಂಡಿರ್ತಾಳೆ. ಇವನು ಹೋಗ್ಬಿಡ್ತಾನೆ ಅಷ್ಟರಲ್ಲಿ. ಆಮೇಲೆ ಇವರಿಬ್ಬರು, ಇವ್ರು ಮೂರು ಜನ ಬಂದುಬಿಟ್ಟು ಇಲ್ಲಿ ಆಚೆ ಕಡೆ, ಅಲ್ಲ ಕಾವೇರಿ ಟೀಚರ್ ಸ್ಕೂಲ್ ಟೈಮ್ ಆಗಿದೆ, ಲಂಚ್ ಟೈಮ್ ಆಗಿದೆ, ಲಂಚ್ ಟೈಮಲ್ಲಿ ಲಂಚ್ ಮಾಡೋದು ಬಿಟ್ಟು ಏನು ಮಾಡಿಸ್ತಾ ಇದ್ದೀರಾ ನೀವು, ಆ ಟೈಮಲ್ಲೂ ಓದಿಸ್ಬೇಕಾ ಅಂತ ಅಗಸ್ತ್ಯ ಕಾವೇರಿಗೆ ಹೇಳ್ಕೊಂಡು ಬರ್ತಾ ಇರ್ತಾನೆ. ಸಿಂಚು ಕರ್ಕೊಂಡು ಬರ್ತಾ ಇರ್ತಾನೆ. ಆಗ ಇಲ್ಲ ಈಗ ಊಟದ ಟೈಮೇ ಅಲ್ವಾ ಅಂತ ಹೇಳ್ತಾಳೆ ಅವಳು. ಆಗ ನಿಮ್ಮದು ಊಟ ಆಯಿತಾ ಅಂತಾಳೆ. ನಿಮ್ದಿಲ್ಲೇ ನಂದೆಲ್ಲಿ ಆಗುತ್ತೆ ಅಂತ ಅವನು ಹೇಳ್ತಾನೆ. ಹಾಂ ಏನಂದ್ಯಪ್ಪ ಅಂತಾಳೆ ಸಿಂಚು. ಏನಿಲ್ಲ ಏನಿಲ್ಲ, ನಂಗೆ ಹೊಟ್ಟೆ ಹಸಿವಿಲ್ಲ, ಅದಕ್ಕೆ ಊಟ ಮಾಡಿ ಬಂದಿಲ್ಲ ಅಂತಂದೆ ಅಂತ. ನನಗೂ ಹಸಿವಿಲ್ಲ ಅಂತಾಳೆ ಅವಳು ಕಾವೇರಿ. ಏ ನಿಮಗಿಬ್ಬರಿಗೂ ಹಸಿವಿಲ್ಲ ಅಂದರೆ ನನಗೆ ಹೊಟ್ಟೆ ಹಸಿವು ಆಗ್ತಿದೆ ಅಂತ ಸಿಂಚು ಅಂತಾಳೆ. ಆಯ್ತಾಯಿತು, ಯಾಕೆ ಕೆಡ್ಸ್ತೀಯ ಇದು ಸ್ಕೂಲು, ಊಟ ತಂದಿದ್ದೀನಲ್ವಾ, ಊಟ ಮಾಡೋಕ್ಕಂತಾನೆ ಊಟ ತಂದಿದ್ದೀನಲ್ವಾ, ಯಾಕೆ ಸುಮ್ಮನೆ ಇದು ಮಾಡ್ತೀಯಾ, ಹೋಗಿ ಊಟ ಮಾಡೋಣ ಬಾ ಅಂತೇಳ್ಬಿಟ್ಟು ಅಂತಾನೆ. ಅಲ್ಲಪ್ಪ ಕಾವೇರಿ ಟೀಚರ್ ನಿನ್ನ ಕಾಪಾಡಿದಾರಲ್ವಾ, ಅವ್ರಿಗೊಂದು thanks ಕೂಡ ಹೇಳೋದಿಲ್ವಾ ಅಂತಾಳೆ. ಹೌದು thanks ಹೇಳಬೇಕು, ಬಟ್ ಯಾವ ಥರ ಹೇಳೋದು ಅಂತ ಗೊತ್ತಾಗ್ತಿಲ್ಲ ಅಂತ ಅವನು ಹೇಳ್ತಾನೆ. ಯಾವ ಥರ ಹೇಳೋದು ಅಂತ ಗೊತ್ತಾಗ್ತಿಲ್ಲ ಅಂದರೆ ಏನಪ್ಪ ಅಂತೇಳಿ. ಇಲ್ಲ ಎಲ್ಲರ ಮುಂದೆ ಹೇಳೋಕ್ಕಾಗಲ್ಲ ಅಂತ ಅವನು. ಎಲ್ಲರ ಮುಂದೆ ಹೇಳೋಕ್ಕಾಗಲ್ವಾ, ಹಂಗಂದ್ರೆ ಏನಪ್ಪ ಅಂತ. ಏನು ಇಲ್ಲ ಇಲ್ಲ ಅದೇ ಗೊತ್ತಾಗ್ತಿಲ್ಲ, ಏನು ಮಾಡೋದಂತ ಯೋಚನೆ ಮಾಡ್ತಾಯಿದ್ದೀನಿ ಅಂತಾನೆ. ಬಾಯಿಲಿ ಬಾಯಿಲಿ ಅಂತೇಳಿ ಅಂತ ಅವ್ನ ಕಿವಿಲಿ ಹೇಳ್ತಾಳೆ. ಇವತ್ತು ನೈಟು ಮಧ್ಯಾಹ್ನ ಊಟಕ್ಕೆ ಕರೆಯೋಣವಾ ಅಂತಾಳೆ. ಹ್ಞೂ ಕರೆಯೋಣ ಕರೆಯೋಣ ಅಂತಾನೆ ಅವನು. ಇನ್ನು ಅದೇ ಟೈಮ್ಗೆ ಕರೆಕ್ಟಾಗಿ ಕಾವೇರಿ ಟೀಚರ್ ನಮ್ಮಮ್ಮ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಬನ್ನಿ ನಮ್ಮ ಮನೆಗೆ ಊಟಕ್ಕೆ ಹೋಗೋಣ ಅಂತ ಹೇಳ್ದೆ. ಹ್ಞೂ ಬರ್ತೀನಿ ಅಂದ್ಬಿಡ್ತಾಳೆ ಅವಳು. ಇಬ್ಬರು ಖುಷಿ ಪಡ್ತಾರೆ. ಇನ್ನು ಅದಾದಮೇಲೆ ಊಟ ಬಾಕ್ಸ್ ತೊಗೊಂಡೋಗಿ ಸೈಡಿಗೆ ಹೋಗಿ ತಿಂತಾ ಇರ್ತಾರೆ. ಹಾಂ, ಇನ್ನು ಇದೊಂದು ಮೇನಾಗಿ ನಾನು ಮರ್ತ್ಬಿಟ್ಟೆ, ಸರಿ. ಇನ್ನು ಯಾರು ಅನಿಕಾ ಮತ್ತು ಅವರಮ್ಮ ಇಬ್ಬರು ಮಾತಾಡ್ತಾ ಇರ್ತಾರೆ. ಏನಂತ, ಅನಿಕಾ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಯೋಚನೆ ಮಾಡ್ಕೊಂಡು ಅಡ್ಡಾಡ್ತಿರ್ತಾಳೆ.
ಆಗ ಅವರಮ್ಮ ಕಾಫಿ ಲೋಟ ಹಿಡ್ಕೊಂಡು ಬರ್ತಾರೆ. ಏನು ಅನಿಕಾ, ಯಾಕೆ ಯೋಚನೆ ಮಾಡ್ಕೊಂಡು ಅಡ್ಡಾಡ್ತಿದ್ಯಾ ಅಂತಾರೆ. ಇಲ್ಲಮ್ಮ, ಕಾವೇರಿ ಕಾಲ್ ಮಾಡಿದ್ಲು ಅಂತ. ಕಾವೇರಿ ಕಾಲ್ ಮಾಡಿದ್ಲಾ, ಯಾಕಂತೆ, ಅಗಸ್ತ್ಯ ಚೆನ್ನಾಗಿದ್ದಾನಂತ ಅಂತ ಕೇಳ್ತಾರೆ. ಏ ಏನಮ್ಮ ನೀನು, ಅವಳನ್ನೇನು ಕ್ಲೋಸ್ ಫ್ರೆಂಡಾ ಅಗಸ್ತ್ಯ ಚೆನ್ನಾಗಿದ್ದಾನಂತ ಕೇಳೋದಕ್ಕೆ ಅಂತಾಳೆ. ಮತ್ತು ಏನು ಅಂತ, ಇಲ್ಲ ಕಾವೇರಿಗೆ ಇನ್ನೂ ದುರಹಂಕಾರ ಅಹಂಕಾರ ಕಡಿಮೆನೇ ಆಗಿಲ್ಲ ಅವಳಿಗೆ, ಇನ್ನೂ ದುಡ್ಡು ಬೇಡ ಹಾಗೆ ಹಿಂಗೆ ಅಂತ ಕಾಲ್ ಮಾಡಿದ್ಲು. ಆ ಥರ ಇನ್ನೂ ಅವಳಿಗೆ ಏನೂ ಇದನ್ನೇ ಗೊತ್ತಾಗಿಲ್ಲ, ಅಷ್ಟು ಸ್ವಾಭಿಮಾನದಿಂದ ಏನೇನೋ ಮಾತಾಡ್ತಾಳೆ ಅಂತ ಹೇಳ್ತಾಳೆ. ಅಯ್ಯೋ ಏನು ಅಗಸ್ತ್ಯ ಚೆನ್ನಾಗಿದ್ದಾನಂತ ಹಂಗೆ ಹಿಂಗೆ ಇವಳು ಕೇಳ್ತಾಳೆ. ಅಯ್ಯೋ ಏನಮ್ಮ ನೀನು ಬರೀ ಅಗಸ್ತ್ಯಂದೇ ಚಿಂತೆ ಮಾಡ್ತೀಯಾ, ನಾನೊಂದು ಹೇಳ್ತಾ ಇದ್ದರೆ ಅಂತ. ಅಯ್ಯೋ ಬೇಡ, ನೀ ನೋಡು, ನಿನಗೆ ಅಗಸ್ತ್ಯ ಏನೋ ಅಲ್ಲ ತಮ್ಮ, ಬಟ್ ಕಾವೇರಿ ಮೇಲೆ ಸೇಡಿರೋದಕ್ಕೆ ನೀನು ಆ ಥರ ಮಾಡ್ತಿದೀಯ. ಬಟ್ ನನಗೆ ಅಗಸ್ತ್ಯ ಮಗ ಇಲ್ಲ, ಇಲ್ಲೇ ಮನೆಯಲ್ಲಿದ್ದರೆ ಕಾವೇರಿ ಎದುರು ಕಾವೇರಿನ ಹೆಸರು ಹೇಳ್ಕೊಂಬಿಟ್ಟು ಅಗಸ್ತ್ಯಂಗೆ ಬೈತಾ ಇದ್ದೆ ಇಲ್ಲಿದ್ದಾಗ. ಇವಾಗ ಅವನು ಎದುರುಗಡೆ ಇರಬೇಕು ಅಂತ ನಂಗೆ ಅನ್ನಿಸ್ತಾ ಇದೆ, ಅವನನ್ನು ನೋಡ್ಬೇಕು ಅನ್ನಿಸ್ತಾ ಇದೆ, ಮಾತಾಡಬೇಕು ಅನ್ನಿಸ್ತಾ ಇದೆ ಅಂತ ಹೇಳ್ತಾಳೆ. ಆಗ ಇನ್ನೇನು ಈಗೇನಮ್ಮ ಅವನು ಅರ್ಜುನ ಅಲ್ಲಿ ಅವ್ರ ಊರಿಗೆ ಹೋಗ್ಬಿಟ್ಟು ಇವನು ಅರ್ಜುನ ಅಲ್ಲ ಅಂತ ಹೇಳ್ಬಿಟ್ಟು ಇವನು ಅಗಸ್ತ್ಯ ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಅಂತ ಹೇಳ್ಬಿಟ್ಟು ಕರ್ಕೊಂಬರ್ಬೇಕಾ ಅಂತ ಕೇಳ್ತಾಳೆ. ಅದೆಲ್ಲ ನಂಗೆ ಗೊತ್ತಿಲ್ಲ ಅನಿಕಾ, ಅಗಸ್ತ್ಯ ಒಟ್ಟಿನಲ್ಲಿ ನಮ್ಮ ಮನೆಗೆ ಬರಬೇಕು, ನಮ್ಮ ಜೊತೆ ಇಲ್ಲಿರಬೇಕು ಅಷ್ಟೇ ಅಂತ ಹೇಳ್ಬಿಟ್ಟು ಹೋಗ್ತಾಳೆ ಅವಳು. ಇವಳು ಹಿಂದೆಯೇ ತನ್ನ ರೂಮ್ಗೆ ಹೋಗ್ತಾಳೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬರ್ತಾಳೆ. ಇವ್ರದ್ದು ಊಟ ಎಲ್ಲ ಆಗುತ್ತಲ್ಲ, ಈ ಕಡೆ ಅಗಸ್ತ್ಯಂದು ಕಾವೇರಿದು ಸಿಂಚುದು ಊಟ ಆಗುತ್ತಲ್ಲ, ಅದು ಆಯಿತಾ. ಮತ್ತೆ ಅನಿಕಾ ಮತ್ತೆ ಮೇಲಿಂದ ಕೆಳಗಡೆ ಬರ್ತಾಳೆ. ಫೋನಲ್ಲಿ ಯಾರ ಜೊತೆ ಮಾತಾಡಿಕೊಂಡು ಏನೋ ಅವ್ರಿಗೆ ಹೇಳ್ಕೊಂಡು ಬರ್ತಾಳೆ. ಇವ್ರದ್ದೆಲ್ಲ ಅಗಸ್ತ್ಯ ಸಿಂಚು ಅವ್ರದ್ದೆಲ್ಲ ಊಟ ಆಗುತ್ತೆ. ಎಲ್ಲ ಸ್ಕೂಲ್ ಮಕ್ಕಳು ಎಲ್ಲರೂ ಹೆಂಗೆ ಕೂತ್ಕೊಂಡು ಊಟ ಮಾಡ್ತಾಯಿರ್ತಾರೆ, ಇವರು ಕೂಡ ಅದೇ ರೀತಿ ಹಂಗೆ ಕೂತ್ಕೊಂಡು ಊಟ ಮಾಡ್ತಾಯಿರ್ತಾರೆ. ತಗೊಳ್ಳಿ ಟೀಚರ್, ನಮ್ಮ ಮನೇದು ಊಟ ಟೇಸ್ಟ್ ನೋಡಿ ಅಂತ ಹೇಳ್ತಾರೆ. ಇನ್ನು ಸಿಂಚುಗೆ ಇವನು ಊಟ ಮಾಡಿಸ್ತಾ ಇರ್ತಾನೆ. ಆವಾಗ ಯಾರು ಹಿಂದೆಯಿಂದ ಅಂದರೆ ಇಲ್ಲಿಗೆ ಇವತ್ತಿನ ಸಂಚಿಕೆ ಮಂಗಳವಾರ 4ನೇ ತಾರೀಕಿಂದು ಸಂಚಿಕೆ ಮುಗಿಯುತ್ತೆ. ನಾಳೆ ಸಂಚಿಕೆಯಲ್ಲಿ ಇವರಿಬ್ಬರು ಊಟ ಮಾಡ್ತಾಯಿರ್ತಾರೆ. ಅವನು ಸಿಂಚುಗೆ ಊಟ ಮಾಡಿಸ್ತಾ ಇರ್ತಾನೆ. ಅದೇ ಟೈಮಿಗೆ ಯಾರೋ ಎಂಟ್ರಿ ಇವನು ಅಗಸ್ತ್ಯನ ಶೋಲ್ಡರ್ ಹಿಡ್ಕೋತಾರೆ. ಯಾರು ಅಂತ ಗೆಸ್ ಮಾಡಿ ಕಾಮೆಂಟ್ ಮಾಡಿ. ಮತ್ತು ಫ್ರೆಂಡ್ಸ್, ನಾನು ಹೇಳೋದು ಏನಪ್ಪ ಅಂತಂದರೆ, ನಿಮಗೆ ಇನ್ನೂ ಯಾವ ಯಾವ ಸೀರಿಯಲ್ ನೋಡ್ತೀರಾ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿದರೆ ನಾನು ಆ ಸೀರಿಯಲ್ ಬಗ್ಗೆನೂ ಅಪ್ಲೋಡ್ ಮಾಡ್ತೀನಿ. ಪೂರ್ತಿ ಸಂಚಿಕೆನ ನೀವು ಟಿವಿಯಲ್ಲಿ ಅಪ್ಲೋಡ್ ಆಗೋಕ್ಕಿಂತ ಟೆಲಿಕಾಸ್ಟ್ ಆಗೋಕ್ಕಿಂತ ಮುಂಚೆನೇ ನೋಡ್ಬೋದು. ಸೊ ಅದಕ್ಕೋಸ್ಕರ ನನ್ನ ಕೈಲಾದಷ್ಟು ನೀವು ಯಾವ ಸೀರಿಯಲ್ ನೋಡ್ತೀರೋ ಅದೆಲ್ಲ ಸೀರಿಯಲ್ನ ನಾನು ಅಪ್ಲೋಡ್ ಮಾಡೋಕ್ಕೆ ಆಲ್ಮೋಸ್ಟ್ ಪ್ರಯತ್ನ ಪಡ್ತೀನಿ. ನೀವು ಯಾವ ಸೀರಿಯಲ್ ನೋಡ್ತೀರಾ ಅಂತ ಹೇಳಿ ಕಾಮೆಂಟ್ ಮಾಡಿದರೆ ನಾನು ಆ ಸೀರಿಯಲ್ ಕೂಡ ಅಪ್ಲೋಡ್ ಮಾಡ್ತೀನಿ.
ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಾಳೆ ಸಂಚಿಕೆ ಇನ್ನೂ ಚೆನ್ನಾಗಿದೆ. ಬಟ್ ಯಾರು ಅಗಸ್ತ್ಯನ ಭುಜ ಹಿಡ್ಕೊಂಡವರು? ಏನು ಅನಿಕಾ ಕಳಿಸಿದ ಕಡೆ ಅದೇ ಯಾರಾದರೂ ಇರ್ಬೋದಾ? ನಿಮಗೆ ಏನು ಅನಿಸುತ್ತೆ? ನಿಮ್ಮ ಅಭಿಪ್ರಾಯನ ತಿಳಿಸಿ. Thank you, bye bye.